ಬೀರುತ್ತೆ ಅನ್ನುವಂಥ ವಿಚಾರಗಳು ಸರ್. BJP ಹೇಳ್ತಾರೆ ಸರ್, ಯಾವುದೇ ಪರಿಣಾಮ ಬೀರೋದಿಲ್ಲ, ಏನೂ ಸಮಸ್ಯೆ ಇಲ್ಲ ಅಂತೇಳಿ.
ನೋಡಿ, ಅವ್ರಿಗೆ ಅದರ ಅರ್ಥ ನೈತಿಕತೆ ಇಲ್ಲ. ಹಾಗಾದ್ರೆ ಹುಬ್ಳಿಯಲ್ಲಿ ಯಾಕೆ ಇವರು ಪ್ರತಿಭಟನೆ ಮಾಡಿದರು? ಇವ್ರ ನೈತಿಕತೆ ಇತ್ತು ಅಂದರೆ ಹುಬ್ಳಿಯಲ್ಲಿ ಅದು ಸಾಂಕೇತಿಕವಾಗಿ ನೀವು ಓಟಿಗೋಸ್ಕರ ಮಾಡಿದ್ರಿ ಅಂತ ಹೇಳ್ಬೇಕಲ್ವ? ಅದ್ರ ಪರಿಣಾಮ ಬೀರೋದಿಲ್ಲ ಅಂಥೇಳಿ ಒಮ್ಮಿಂದೊಮ್ಮೆ ಐಸೋಲೇಟ್ ಆಗೋದಿದ್ರೆ ಮತ್ತು ಹುಬ್ಳಿಯಲ್ಲಿ ಏನು ಮಾಡಬೇಕು? ಕಾನೂನು ತನ್ನ ಕ್ರಮ ಕೈಗೊಳ್ತಾ ಇತ್ತು. ಯಾರೇ ಅಪರಾಧಿ ಇದ್ದರೂ ದಂಡ ಕೊಡಿಸ್ತಕ್ಕಂಥ ಕೆಲಸ ಅದು ಕಾನೂನು ಮಾಡೇ ಮಾಡ್ತದೆ. ಅದೇನು BJPಯವನು ಇರ್ಬೋದು, ದಳದವನು ಇರ್ಬೋದು, ಅಥವಾ ಕಾಂಗ್ರೆಸ್ದವನು ಇರ್ಬೋದು. ಅದರ ಅರ್ಥ ತಾವು ಮೈಲೇಜ್ ತಗೊಳ್ತಕ್ಕಂಥ ಸಂದರ್ಭದಲ್ಲಿ ನೈತಿಕತೆ ಬರ್ತದೆ. ಎಲ್ಲಿ ತಮ್ಮ ಮರ್ಯಾದೆ ಹೋಗ್ತದೆ ಅಲ್ಲಿ ನೈತಿಕತೆ ಬಂದು ನಮಗೆ ಅದರ ಪರಿಣಾಮ ಬೀರಲ್ಲ ಅಂತಂದರೆ ಅದು ಅವ್ರ ಮೂರ್ಖತನ. ಅದು
ಯಾವ ಮಟ್ಟಿಗೆ ಪರಿಣಾಮ ಇರುತ್ತೆ ಸರ್ ಈ ನ್ಯಾಷನಲ್ ಲೆವೆಲ್ವರೆಗೂ ಇಂಟರ್ನ್ಯಾಷನಲ್ ಸರ್?
ನೋಡಿ, ನ್ಯಾಷನಲ್ ಲೆವೆಲ್ ಎಲ್ಲ ಅದು ಇಂಟರ್ನ್ಯಾಷನಲ್ ನ್ಯೂಸ್ ಆಗಿದೆ. ಹಿಂದೊಬ್ಬನೇ ಅವನು ಗಾಲ್ಫ್ ಆಡ್ತಿದ್ದ, ಅವನ ರೆಕಾರ್ಡ್ ಇವನೇ ಮುರಿದಿದ್ದಾನೆ. ಅವನ ಹೆಸರು ನೆನಪಿಲ್ಲ ನನಗೆ. ಒಬ್ಬ ಬೆಸ್ಟ್ ಗಾಲ್ಫ್ ಪ್ಲೇಯರ್ ಇದ್ದ, ಅವನು 42 43 ಇಂಥದ್ದೇನೋ ಕೇಸ್ ಮಾಡಿದ್ದ. ಇವರು ಅವರ ಮುತ್ಯ ಇದ್ದಾನೆ ಇವರು.
ಸರ್, ಮೋದಿಜಿಯವರು ಏನಂತಾರ, ಇದನ್ನ ಹೋಗ್ಲಿಕ್ಕೆ ಅಲ್ಲಿನ ಸರ್ಕಾರ, ರಾಜ್ಯ ಸರ್ಕಾರವೇ ಕಾರಣ.
ಕಾಂಗ್ರೆಸ್ ಸರ್ಕಾರನೇ ಕಾರಣ ಅಂತಾರೆ ಸರ್. ಅದು ಹಿಡಿಬೋದಾಗಿತ್ತು ಅಡ್ವಾನ್ಸಾಗಿ ಒಂದು ಸೋಮೋಟ ಹಾಕೊಂಡು.
ಅಲ್ಲಪ್ಪ, ಕಾಂಗ್ರೆಸ್ ಸರ್ಕಾರಕ್ಕೆ ಗೊತ್ತಿತ್ತಂದರೆ ಮೊದಲೇ ಹಿಡ್ಕೊಂಡು ಕೊಡ್ತಿತ್ತು. ಕಾಂಗ್ರೆಸ್ ಸರ್ಕಾರ ಕೈಯಲ್ಲಿ ವಿಮಾನ ನಿಲ್ದಾಣ ಇರೋದಿಲ್ಲ. ಕಾಂಗ್ರೆಸ್ ಸರ್ಕಾರದ ಕೈಯಲ್ಲಿ ವಿಮಾನ ನಿಲ್ದಾಣ ಇದ್ದರೆ ಅವತ್ತೇ ಹಿಡಿದು ಬಿಡ್ತಿದ್ವಿ.
ಅವ್ರು ಏನು ಹೇಳ್ತಾರೆ ಸರ್, ಎಲೆಕ್ಷನ್ ಸಲುವಾಗಿ ವೇಟ್ ಮಾಡಿದರು, ಎಲೆಕ್ಷನ್ ಸಂದರ್ಭದಲ್ಲಿ ಇದು
ಇಲೆಕ್ಷನ್ ಸಲುವಾಗಿ ವೇಟ್ ಮಾಡಲಿ ಅಥವಾ ಇಲೆಕ್ಷನ್ ನಂತರ ಮಾಡಲಿ, ನಿಮಗೆ ನೈತಿಕತೆ ಇದ್ರೆ ಅವ್ನು 24 ಗಂಟೆಯಲ್ಲಿ ತರ್ಬೋದಲ್ಲ ನೀವು. ಪಾಕಿಸ್ತಾನಕ್ಕೆ ಗುಸ್ಕೋ ಮಾರ್ತೆ ಅಂತ ಹೇಳ್ತಾರೆ, ಮತ್ತು ಇವನು ಒಬ್ಬನ ಆರ್ಡಿನರಿ ಮನುಷ್ಯನ ಇದ್ದು ಅದು ಹಿಂದೂಸ್ತಾನದವನು ಹಿಡಿಲಕ್ಕಾಗೋದಿಲ್ಲ.
ಸರ್, ಈ ವಿಡಿಯೋ ಬಿಡುಗಡೆ ಹಿಂದ್ಗಡೆ DK ಕೈವಾಡ ಇದೆ ಅನ್ನುವಂಥದ್ದು ದೇವರಾಜೇಗೌಡರೇ ಸ್ವತಃ ಆರೋಪ ಮಾಡಿ.
DK Shivakumar.
ನೋಡಿ, ಅದು ತನಿಖೆಯಲ್ಲಿ ಹೊರಗೆ ಬರುತ್ತೆ.
ದೇವರಾಜೇಗೌಡ.
ಸುಮ್ಮನೆ ಅಸ್ಯೂಮ್ಷನ್ ಮಾಡಿ ಮಾತನಾಡೋದು. ಮೊದಲು ನಿಮ್ಮ ಕುಂಬಳಕಾಯಿ ತುಡುಗ ಅಂದರೆ ನಿಮ್ಮ ಹೆಗಲು ಮುಟ್ಕೊಂಡು ನೋಡ್ತಾ ಇದ್ದೀರಿ ಈಗ, ಅದನ್ನು ಬಿಡ್ತಾ ಇದ್ದೀರಿ ಈಗ. ಯಾವನು ತಪ್ಪು ಮಾಡಿದಾನ ಅವನಿಗೆ ಶಿಕ್ಷೆ ಆಗಲ್ಲ ಅನ್ನತಕ್ಕಂಥ ನೈತಿಕ ಮಾತು ಕೂಡ ಪ್ರಧಾನಮಂತ್ರಿಗಳಿಂದ ಬರೋದಿಲ್ಲ ಅಂದರೆ ಮತ್ತು ಹೋಮ್ ಮಿನಿಸ್ಟ್ರ್ ಏನು ಮಾಡ್ತಿದ್ರು? ಹಾಂ, ಇಂಟರ್ಪೋಲ್ ಅವ್ರ ಕಡೆ ಇದೆ, ಲುಕ್ಔಟ್ ನೋಟಿಸ್ ಕೊಡೋದು ಅವ್ರ ಕಡೆ ಇದೆ, ಮತ್ತು 24 ಗಂಟೆಯಲ್ಲಿ ತರ್ಬೋದಿತ್ತಲ್ಲ. Thank you.
Yes sir.